ಕೊಲೆ ಮಾಡಿ ಎರಡು ದಿನ ಶವದ ಜೊತೆ ವಾಸ. ಬೆಂಗಳೂರು ಟು ವಾರಣಾಸಿ, ವಾರಣಾಸಿ ಟು ದೇವನಹಳ್ಳಿ. ತಾಯಿ ಮೂರನೇ ಮದುವೆ, ತಂದೆಯು ಸಾವು, ಮಾಯಾ ಆತಂಕ. ಸರ್ವಿಸ್ ಅಪಾರ್ಟ್ಮೆಂಟ್ನಲ್ಲಿ ಮಾಯಾ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿ ಆರವ್ನನ್ನ ಆರು ದಿನಗಳ ಕಾಲ ಕಸ್ಟಡಿಗೆ ಪಡೆದಿದ್ದಾರೆ ಪೊಲೀಸರು. ಕೋರ್ಟ್ಗೆ ಹಾಜರುಪಡಿಸಿದಂತಹ ಇಂದಿರಾನಗರ ಪೊಲೀಸರು ನಿನ್ನೆ ತಾನಿಗೆ ಪೊಲೀಸರು ಆರವ್ನನ್ನ ಬಂಧಿಸಿದ್ರು. ಈತ ಎರಡು ದಿನಗಳಿಂದ ತಲೆಮರೆಸಿಕೊಂಡಿದ್ದ. ಪೊಲೀಸರು ಕೂಡ ಎರಡು ತಂಡವನ್ನ ಮಾಡಿ ಶೋಧ ಕಾರ್ಯವನ್ನ ಮುಂದುವರಿಸಿದ್ರು. ನಿನ್ನೆ ಆರವ್ ಪೊಲೀಸರ ಕೈಯಲ್ಲಿ ತಗಲಾಕೊಂಡಿದ್ದಾನೆ. ಆತನನ್ನ ಕೋರ್ಟ್ಗೂ ಕೂಡ ಹಾಜರುಪಡಿಸಲಾಗಿತ್ತು. ಪೊಲೀಸ್ ಕಸ್ಟಡಿಗೆ ನೀಡಿದೆ ಮೇಯೋ ಹಾಲ್ ಕೋರ್ಟ್. ಆರೋಪಿ ಆರವ್ನನ್ನ ವಿಚಾರಣೆಗೆ ಒಳಪಡಿಸಲು ಖಾಕಿ ಈಗ ಸಿದ್ಧತೆಯನ್ನ ಮಾಡಿಕೊಳ್ತಾ ಇದೆ. ನಿನ್ನೆಯಷ್ಟೇ ಆರೋಪಿಯನ್ನ ಬಂಧಿಸಿದ್ದಂತಹ ಇಂದಿರಾನಗರ ಪೊಲೀಸರು ಬಂದ ಬಂಧಿಸಾದ ಮೇಲೆ ಆತನನ್ನ ವಿಚಾರಣೆಗೂ ಕೂಡ ಒಳಪಡಿಸಲಾಗಿತ್ತು. ಆ ಸಂದರ್ಭದಲ್ಲಿ ಬಹಿರಂಗ ಸತ್ಯಗಳು ಈಗ ಹೊರಬಂದಿರುವಂತದ್ದು. ಯಾಕಂದ್ರೆ ಈತ ಪ್ರೀತಿ ಮಾಡಿದಂತಹ ಯುವತಿಯ ಎದೆಗೆ ಚುಚ್ಚಿ ಚುಚ್ಚಿ ಕೊಲೆಯನ್ನ ಮಾಡಿದ್ದ. ಕೊಲೆ ಬಳಿಕ ಎರಡು ದಿನಗಳ ಕಾಲ ಯುವತಿಯ ಮೃತದೇಹದ ಜೊತೆಗೆ ಕೂಡ ಕಾಲ ಕಳೆದಿದ್ದ. ಅದಾದ್ಮೇಲೆ ತಾನೂ ಕೂಡ ಆತ್ಮಹತ್ಯೆಯನ್ನ ಮಾಡ್ಕೊಳ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಪ್ಲಾನ್ ಕೂಡ ಮಾಡ್ಕೊಂಡಿದ್ದ ಅಂತ ಹೇಳಲಾಗಿತ್ತು. ಅದರ ಜೊತೆ ಜೊತೆಗೆ ಮನಸ್ಸನ್ನ ಕೂಡ ಈತ ಬದಲಾಯಿಸಿದ್ದ. ಅದಾದ ಮೇಲೆ ಅಲ್ಲಿಂದ ಎಸ್ಕೇಪ್ ಆಗಿದ್ದಾನೆ. ಅದಾದ್ಮೇಲೆ ಈತ ನೇರವಾಗಿ ಹೊರಟಿದೆ ವಾರಣಾಸಿಗೆ. ಬಟ್ ಪೊಲೀಸರು ಎರಡು ತಂಡಗಳನ್ನ ಮಾಡ್ಕೊಂಡಿದ್ರು. ಶೋಧ ಕಾರ್ಯವನ್ನ ಮಾಡಿ ಈಗ ಕೊನೆಗೂ ಆರವ್ನನ್ನ ಪೊಲೀಸರು ಬಂಧಿಸಿದ್ದು, ಕೋರ್ಟ್ಗೆ ಹಾಜರುಪಡಿಸಿದ್ದು. ಈಗ ಆರು ದಿನಗಳ ಕಾಲ ಕೋರ್ಟ್ ಪೊಲೀಸರ ಕಸ್ಟಡಿಗೆ ನೀಡಿದೆ. ಹಾಗಾದ್ರೆ ಮಾಯಾ ಗೊಗೊಯ್ ಕೊಲೆಗೆ ಕಾರಣ ಏನು? ಕೊಲೆ ಬಳಿಕ ಆರೋಪಿ ಪೊಲೀಸರ ಕೈಗೆ ಹೇಗ್ ಲಾಕ್ ಆದ? ಹಂತಕ ಆರವ್ನನ್ನ ಪೊಲೀಸರು ಬಂಧಿಸಿದ್ದೇ ರೋಚಕ. ಯಾಕಂದ್ರೆ ಮರ್ಡರ್ ಮಾಡಿದ್ಮೇಲೆ ಎರಡು ದಿನ ಈತ ಯುವತಿಯ ಡೆಡ್ ಬಾಡಿ ಜೊತೆಗೆ ಇದ್ದ. ಅದಾದ್ಮೇಲೆ ಮನಸ್ಸು ಬದಲಾಯಿಸಿ ಅಲ್ಲಿಂದ ಹೊರಟು ಹೋಗಿದ್ದ. ಬಟ್ ಈತ ಎಲ್ಲಿದ್ದಾನೆ, ಯಾವ ಮಾರ್ಗದಲ್ಲಿ ಪ್ರಯಾಣ ಮಾಡ್ತಿದ್ದಾನೆ, ಅಥವಾ ಯಾರ ಜೊತೆ ಸಂಪರ್ಕದಲ್ಲಿದ್ದಾನೆ ಅನ್ನುವಂಥದ್ದು ಯಾರಿಗೂ ಕೂಡ ಗೊತ್ತಾಗಿರ್ಲಿಲ್ಲ. ಬಟ್ ಪೊಲೀಸರು ನಿರಂತರವಾಗಿ ಶೋಧ ಕಾರ್ಯವನ್ನ ನಡೆಸಿದ್ದಾರೆ. ನವೆಂಬರ್ ಇಪ್ಪತ್ನಾಲ್ಕರಂದು ಸಂಜೆ ಮಾಯಾಲನ್ನ ಕೊಂದಿದ್ದ ಆರವ್ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದು ಎರಡು ದಿನ ಮೃತದೇಹದ ಜೊತೆಗೆ ಈತ ಟೈಮ್ ಸ್ಪೆಂಡ್ ಮಾಡಿದ್ದ. ಮಾಯಾನ ಕೊಂದು ತಾನು ಕೂಡ ಆತ್ಮಹತ್ಯೆಗೆ ಪ್ರಯತ್ನ ಪಟ್ಟಿದ್ದ ಅನ್ನುವಂಥದ್ದು ಈಗ ಮಾಹಿತಿ ಸಿಕ್ಕಿದೆ. ಫ್ಯಾನಿಗೆ ನೇಣು ಹಾಕಿಕೊಳ್ಳಲು ಯತ್ನಿಸಿ ಮತ್ತೆ ತನ್ನ ಮನಸ್ಸನ್ನ ಬದಲಾಯಿಸಿದ್ದ. ಇಪ್ಪತ್ತಾರರಂದು ಬೆಳಗ್ಗೆ ಎಂಟು ಮೂವತ್ತಕ್ಕೆ ಅಪಾರ್ಟ್ಮೆಂಟ್ ನಿಂದ ಎಸ್ಕೇಪ್ ಆಗಿದ್ದ. ಮೆಜೆಸ್ಟಿಕ್ ನಿಂದ ಸೀದಾ ವಾರಣಾಸಿಗೆ ಆರವ್ ತೆರಳಿದ್ದ.
ವಾರಣಾಸಿಯಿಂದ ಬೆಂಗಳೂರಿಗೆ ವಾಪಸ್ ಆಗ್ತಾ ಇದ್ದಂತಹ ಸಂದರ್ಭದಲ್ಲಿ ಪೊಲೀಸರು ಆತನನ್ನ ಅರೆಸ್ಟ್ ಮಾಡಿದ್ದಾರೆ. ಆರವ್ ಪತ್ತೆಗೆ ಕೇರಳಗೆ ತೆರಳಿದ್ದಂತಹ ಇಂದಿರಾನಗರ ಪೊಲೀಸರ ತಂಡ ಬಳಿಕ ದೇವನಹಳ್ಳಿ ಬಳಿ ಆರವ್ನನ್ನ ಬಂಧಿಸಿದ್ದಾರೆ ಇಂದಿರಾನಗರ ಪೊಲೀಸರು. ಯಾಕಂದ್ರೆ ಈತ ಒಂದು ಆನ್ಲೈನ್ ಆಪ್ನಲ್ಲೂ ಕೂಡ ಒಂದು ದಾರವನ್ನ ತರಿಸ್ಕೊಂಡಿದ್ದ. ಬಟ್ ಆ ಹಗ್ಗವನ್ನ ಅಥವಾ ದಾರವನ್ನ ಯಾಕಾಗಿ ಈತ ತೆಗೆಸ್ಕೊಂಡಿದ್ದ ಅಂದ್ರೆ ಆ ಆರ್ಡರ್ ಮಾಡಿದ್ದ ಅನ್ನುವಂಥದ್ದು ಪೊಲೀಸರಿಗೆ ಮೊದಲು ಮೊದಲು ಗೊತ್ತಾಗ್ಲಿಲ್ಲ. ಅಥವಾ ಈ ಮಾಯಾ ಗೊಗೊಯ್ನ ಪೀಸ್ಗಳನ್ನಾಗಿ ಮಾಡಬೇಕು ಅಂತ ಏನಾದ್ರೂ ಅಂದ್ಕೊಂಡಿದ್ನ, ಅಥವಾ ಈತನೇ ಆತ್ಮಹತ್ಯೆ ಮಾಡ್ಕೊಳ್ಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಇದನ್ನ ತಂದಿದ್ದ ಅನ್ನುವಂಥದ್ದು ಪೊಲೀಸರ ಒಂದು ಶಂಕೆ ವ್ಯಕ್ತಪಡಿಸಿದ್ರು. ಎಸ್ ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಗಂಗಾಧರ್, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಗಂಗಾಧರ್, ತಲೆಮರೆಸಿಕೊಂಡಿದ್ದಂತಹ ಆರವ್ ಈಗ ಕೊನೆಗೂ ಪೊಲೀಸರ ಕಸ್ಟಡಿಗೆ ಸಿಕ್ಕಿದ್ದಾನೆ. ಅದರಲ್ಲೂ ಕೂಡ ಈಗ ಆರು ದಿನಗಳ ಕಾಲ ಕೋರ್ಟ್ ಪೊಲೀಸರ ಕಸ್ಟಡಿಗೆ ಕೊಟ್ಟಿರುವಂತದ್ದು. ಈ ಗರ್ಲ್ ಫ್ರೆಂಡ್ ಅನ್ನೇ ಮಾಯಾ ಗೊಗೊಯ್ಗೆ ಎದೆಗೆ ಚೂರಿಯನ್ನ ಚುಚ್ಚುವಂತಹ ಕಾರಣ ಏನಿತ್ತು, ಅಥವಾ ಆತನ ಮೆಂಟಾಲಿಟಿ ಹೇಗಿದೆ? ವಿಚಾರಣೆಯ ಸಂದರ್ಭದಲ್ಲಿ ಏನಾದ್ರೂ ಅಂಶಗಳನ್ನ ಬಾಯ್ಬಿಟ್ಟಿದಾನ?
ಚೈತ್ರ, ಇಂದಿರಾನಗರದ ಸರ್ವಿಸ್ ಅಪಾರ್ಟ್ಮೆಂಟ್ ಅಲ್ಲಿ ನಡೆದಂತಹ ಯುವತಿಯ ಮಾಯಾ ಕೊಲೆ ಪ್ರಕರಣ ಬಹಳ ಗಂಭೀರತೆಯನ್ನು ಪಡ್ಕೊಂಡಿತ್ತು. ಅದೇ ರೀತಿಯಾಗಿ ವಿಶೇಷ ತಂಡ, ಮೂರು ತಂಡಗಳು ಆತನ ಕಾರ್ಯಾಚರಣೆಗೆ ಬಿದ್ದಿದ್ವು. ಆದರೆ ಕೊನೆಗೂ ಕೂಡ ಆತ ದೇವನಹಳ್ಳಿ ಬಳಿ ಆರೋಪಿ ಆರೋಪಿ ಏನಿದ್ದಾನೆ ಯುವಕ ಸಿಕ್ಕಿ ಬಿದ್ದಿರುವಂತದ್ದು. ಈಗ ಪೊಲೀಸರು ಕೂಡ ಆತನನ್ನ ಮೇಹಲ್ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಿ ಈಗ ಆರು ತಿಂಗಳ ಕಾಲ ಕಸ್ಟಡಿಗೆ ಪಡ್ಕೊಂಡು ಈಗ ವಿಚಾರಣೆ ಮಾಡ್ತಾ ಇರುವಂತದ್ದು. ಅಂದ್ರೆ ಮಾನಸಿಕ ಸ್ಥಿತಿ ಆತನಿಗೆ ಸರಿ ಇಲ್ಲ ಅಂತ ಹೇಳಲಾಗ್ತಾ ಇರುವಂತದ್ದು. ಆತನ ಕೌಟುಂಬಿಕ ಒಂದು ಹಿನ್ನೆಲೆಯನ್ನ ನೋಡೋದಾದ್ರೆ, ಯಾಕಂದ್ರೆ ಅವರ ತಂದೆ ತಾಯಿ ಇಬ್ಬರು ಕೂಡ ಆತನ ಜೊತೆ ಇಲ್ಲ, ಆತ ಅಜ್ಜ ಅಜ್ಜಿಯ ಜೊತೆ ಬೆಳೆದಿರುವಂತಹ ಒಂದು ವಾತಾವರಣ. ಇದೇ ಒಂದು ಸಂದರ್ಭದಲ್ಲಿ ಆರು ತಿಂಗಳ ಹಿಂದೆ ಈ ಯುವತಿ, ಹತ್ತೊಂಬತ್ತು ವರ್ಷದ ಯುವತಿ ಮಾಯಾ ಪರಿಚಯ ಡೇಟಿಂಗ್ ಆಪ್ ಮೂಲಕವಾಗಿ ಪರಿಚಯ ಆಗುತ್ತೆ. ಅಂದ್ರೆ ಆ ಇಬ್ಬರು ಕೂಡ ಮಾತಾಡಿಕೊಂಡು ಇಂದಿರಾನಗರದ ಸರ್ವಿಸ್ ಅಪಾರ್ಟ್ಮೆಂಟ್ಗೆ ಬರ್ತಾರೆ. ಆ ಸಂದರ್ಭದಲ್ಲಿ ಇಬ್ಬರ ನಡುವೆ ಒಂದು ಅಂದ್ರೆ ಹೆಚ್ಚಾಗಿ ಮಾಯಾ ಯುವತಿ ಏನಿದ್ದಾಳೆ ಆಕೆ ರೀಲ್ಸ್ ಮತ್ತೆ ಮೊಬೈಲ್ ಅಲ್ಲಿ ಜಾಸ್ತಿ ಇನ್ವಾಲ್ವ್ಮೆಂಟ್ ಆಗ್ತಾ ಇರುವಂತದ್ದು. ಆದ್ರೆ ಈತ ಹೆಚ್ಚಾಗಿ ಆಕೆಯನ್ನ ಪ್ರೀತಿ ಮಾಡ್ತಾ ಇದ್ದ, ಈತನಿಗೆ ಟೈಮ್ ಕೊಡ್ತಾ ಇಲ್ಲ, ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ, ಈಕೆ ಬೇರೆಯವನ ಜೊತೆ ಏನಾದ್ರೂ ಏನಾದ್ರೂ ರಿಲೇಶನ್ಶಿಪ್ ಇದೆಯಾ ಅನ್ನೋ ರೀತಿಯಲ್ಲಿ ಹೆಚ್ಚು ಅನುಮಾನ ಪೀಡಿತನಾಗಿದ್ದ. ಇದೇ ಕಾರಣಕ್ಕೆ ಅಪಾರ್ಟ್ ಅಂದ್ರೆ ಫ್ಲಾಟ್ ನ ಒಳಗಡೆ ಅಂದ್ರೆ ಆ ಜಾಗ ಒಂದು ರೂಮ್ ಅಲ್ಲಿ ಇಬ್ಬರ ನಡುವೆ ಸಾಕಷ್ಟು ಗಲಾಟೆ ಆಗಿದೆ. ಆ ಸಂದರ್ಭದಲ್ಲಿ ಈತ ಚಾಕು ಮತ್ತೆ ನೈಲಾನ್ ಹಗ್ಗವನ್ನ ಬುಕ್ ಮಾಡಿ ಆನ್ಲೈನ್ ಮೂಲಕವಾಗಿ ಬುಕ್ ಮಾಡಿಕೊಂಡು ಆತನ ಕೊಲೆ ಮಾಡಿ ಅಲ್ಲಿಂದ ಅಂದ್ರೆ ಆತನು ಕೂಡ ಆ ಭಯ ಕೊಲೆ ಆದಂತ ಬಳಿಕ ಭಯಗೊಂಡು ಆ ರೂಮಲ್ಲೇ ಆತ್ಮಹತ್ಯೆಗೆ ಶರಣಾಗೋಕೆ ಪ್ಲಾನ್ ಮಾಡಿದ್ದಾನೆ. ಅದೇ ರೀತಿಯಾಗಿ ಹಗ್ಗವನ್ನ ಬಿಗಿದುಕೊಂಡು ಆತ್ಮಹತ್ಯೆಗೆ ಮಾಡಕ್ಕೆ ಮುಂದಾಗಿರುವಂತದ್ದು. ಆ ಸಂದರ್ಭದಲ್ಲಿ ಉಸಿರು ಬಿಗಿದಂತ ಹಿನ್ನೆಲೆಯಲ್ಲಿ ಅಲ್ಲಿಂದ ಆ ಒಂದು ಹಗ್ಗವನ್ನ ಕುಣಿಕೆಯನ್ನ ಬಿಡಿಸಿಕೊಂಡು ನಂತರ ಇಪ್ಪತ್ತಾರರ ಬೆಳಿಗ್ಗೆ ಎಂಟು ಮೂವತ್ತರ ಸುಮಾರಿಗೆ ಅಲ್ಲಿಂದ ಫ್ಲಾಟ್ ಇಂದ ಅಲ್ಲಿಂದ ಆತ ಹೋಗುವಂತದ್ದು, ಎಸ್ಕೇಪ್ ಆಗುವಂತದ್ದು. ಆ ಬಳಿಕ ಆ ರೈಲ್ವೆ ಸ್ಟೇಷನ್ ಮಾರ್ಗವಾಗಿ ಆ ಮೆಜೆಸ್ಟಿಕ್ ಇಂದ ವಾರಣಾಸಿಗೆ ಅಲ್ಲಿಂದ ಹೋಗಿ, ಯಾಕಂದ್ರೆ ವಾರಣಾಸಿಯಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಅವರ ಕುಟುಂಬಸ್ಥರ ಸಂಪರ್ಕವನ್ನ ಮಾಡೋಕೆ ಪ್ರಯತ್ನ ಮಾಡ್ತಾನೆ ಬೇರೆ ಫೋನ್ ಮೂಲಕವಾಗಿ. ಅಷ್ಟರಲ್ಲೇ ಪೊಲೀಸರು ಅವರ ಫ್ಯಾಮಿಲಿ ಮೆಂಬರ್ ಜೊತೆ ಇರ್ತಾರೆ. ಆಗ ಶರಣಾಗತಿ ಆಗೋದಕ್ಕೆ ಅವರ ಫ್ಯಾಮಿಲಿ ಮೆಂಬರ್ಸ್ ಹೇಳುವಂತದ್ದು. ಹೀಗಾಗಿ ಅಲ್ಲಿಂದ ಆತ ಪೊಲೀಸರಿಗೆ ಕರೆ ಮಾಡಿ ಅನಂತರ ದೇವನಹಳ್ಳಿ ಅಂದ್ರೆ ಫ್ಲೈಟ್ ಅಲ್ಲಿ ಆತ ಬೆಂಗಳೂರಿಗೆ ಬರುವಂತದ್ದು, ಆ ಬಳಿಕ ಏನು ದೇವನಹಳ್ಳಿಯ ಬಳಿ ಪೊಲೀಸರು ಆತನನ್ನ ಬಂಧನ ಮಾಡುವಂತದ್ದು. ಈಗ ಸದ್ಯ ಪ್ರೊಡ್ಯೂಸ್ ಮಾಡಿ ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಇದು ಕೇವಲ ಯುವತಿಯ ರೀಲ್ಸ್ ಹುಚ್ಚ ಆಗಿರ್ಬೋದು ಅಥವಾ ಬೇರೆ ಒಂದ್ ಜೊತೆ ರಿಲೇಶನ್ಶಿಪ್ ಇದೆಯಾ ಅನ್ನೋ ಒಂದು ಅನುಮಾನ ಹೊರತುಪಡಿಸಿ ಬೇರೆ ಏನಾದ್ರೂ ಕಾರಣಗಳಿದೆ ಅನ್ನೋದ್ರ ಬಗ್ಗೆ ತನಿಖೆ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಅಷ್ಟೊಂದು ಕ್ರೂರವಾಗಿ ಯುವತಿಯ ಎದೆಗೆ ಚುಚ್ಚಿ ಚಾಕುವಿನಿಂದ ಮತ್ತೆ ಉಸಿರುಗಟ್ಟಿಸಿ ಕೊಲೆ ಮಾಡಿ ಚಾಕುವನ್ನು ಚುಚ್ಚುವಂತದ್ದು ಪರಿಸ್ಥಿತಿ ಏನಿದೆ, ಮನಸ್ಥಿತಿ. ಹೀಗಾಗಿ ಕೌನ್ಸಿಲಿಂಗ್ ಮಾಡಿಸಿ ಕೌನ್ಸಿಲಿಂಗ್ ಮೂಲಕವಾಗಿ ಏನಾದರೂ ಒಂದಷ್ಟು ಮಾಹಿತಿ ಪಡೆಯುವಂತ ನಿಟ್ಟಿನಲ್ಲಿ ಪೊಲೀಸರು ಮುಂದಾಗಿದ್ದಾರೆ. ಜೊತೆಗೆ ಕಂಪನಿಯಲ್ಲಿ ಏನ್ ಕೆಲಸವನ್ನ ಮಾಡ್ತಾ ಇದ್ರು, ಈ ಬಿ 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 ಪದವೀಧರ ಆಗಿರುವಂತದ್ದು, ಹೀಗಾಗಿ ಆಕೆ ಕೆಲಸ ಮಾಡ್ತಾ ಇದ್ದಂತ ಸ್ಥಳ ಮತ್ತೆ ಆರೋಪಿ ಮಾಡ್ತಾ ಇದ್ದಂತ ಜಾಗದಲ್ಲಿ ಕೂಡ ಅವರಿಬ್ಬರ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕುವಂತ ನಿಟ್ಟಿನಲ್ಲಿ ಪೊಲೀಸರು ನಿರತರಾಗಿದ್ದಾರೆ. ಚೈತ್ರ.
ಓಕೆ, ಧನ್ಯವಾದಗಳು ಗಂಗಾಧರ್ ತಮ್ಮೆಲ್ಲ ಮಾಹಿತಿಗಾಗಿ.